AC book ಮಾಡಿದಕ್ಕೂ ಭೀ ಸಾರ್ಥಕ ಆತವ. ಕಮ್ಮಗ ಬೆಚ್ಚ ಕಂಬಳಿ ಗಿಂಬಳಿ ಹೊಚ್ಕೊಂಡು ತೆಳಗೆಲ್ಲ ಫುಲ್ ಜಾಲಿ ಜಾಲಿ. ಸ್ಟಾರ್ಟಿಂಗ್ ಯಾರು ಇರಲಿಲ್ಲ. ಸೋಲಾಪುರ ದಾಟಿದ ಮ್ಯಾಗ ಏನು ಗುಲ್ಬರ್ಗ ಬತ್ತು. ಸೊ ಸೀಟ್ ಬುಕ್ ಮಾಡಿದವರೆಲ್ಲ ಬರಬರ ಬಂದರು. ನಮ್ಮ ತಮ್ಮ ಸೀದಾ ಮುಚ್ಕೊಂಡು ತನ್ನ ಸೀಟಿಗೆ ಬಂದು ಕೂತಾನ. ರಾತ್ರಿ 12 ಗಂಟೆ ಸುಮಾರು ನಾವು ರಾಯಚೂರಿಗೆ ಬಂದೀವಿ. ಇಲ್ಲಿಂದ ಇನ್ನು ಕೇವಲ 15 ನಿಮಿಷ ಒಳಗೆ ನಾವು ಮಂತ್ರಾಲಯಕ್ಕೆ ಮುಟ್ತೀವಿ. ಜೀವನಕ್ಕಾಗಿ ಪರದಾಟ. ಸೊ ಫೈನಲಿ 12:10 ಆಗಿತ್ತು ರಾತ್ರಿ. ಚಂದ್ರನ ಬೆಳಕಿನಲ್ಲಿ ತುಂಗಭದ್ರೆಯ ನದಿ ನೋಡ್ತಾ ನಾವು ಮಂತ್ರಾಲಯಕ್ಕೆ ಬಂದಿದ್ವಿ. ಇದು ತುಂಗಭದ್ರಾ ನದಿ ಕಾಣಿಸಿಲ್ಲ ರಾತ್ರಿ ನೈಟ, ಬಟ್ ಬೆಳಗ್ಗೆ ತೋರಿಸ್ತೀನಿ. ಸೊ ಇದು ರಾತ್ರಿ ಶೂಟ್ ಮಾಡಿದ್ದೈತಿ. ಫೈನಲಿ ನಾವು ಮಂತ್ರಾಲಯ ರೋಡ್ ಸ್ಟೇಷನ್ಗೆ ಬಂದೀವಿ. ಇಲ್ಲಿಂದ ಇನ್ನು ರಾಯರ ಕಡೆಗೆ. ಸೊ ಇದು ಮಂತ್ರಾಲಯ ರೋಡ್ ಸ್ಟೇಷನ್ ನೀವು ನೋಡ್ಬೋದು. ಇಲ್ಲಿಂದ ಆಟೋಲೆ ಸೀದಾ ರಾಯರ ಸನ್ನಿಧಿ ಕಡೆ ಹೋಗ್ಬೋದು. ಇಲ್ಲಿಂದ 50 ರೂಪಾಯಿ ಚಾರ್ಜ್ ತೊಗೋತಾರೋ ಆಟೋದವನ, ಸೀದಾ ಅಲ್ಲೇ ಬಿಡ್ತಾರೆ ಡೈರೆಕ್ಟ್. ಇದು ನೋಡ್ರಿ, ನಾವು ಆಟೋಲೆ ಹೊಂಟಿದ್ದ. ಸೊ ಫೈನಲಿ ಬಂದೆವು ರಾತ್ರಿ. ಸೊ ಇಲ್ಲಿಂದ ನಡ್ಕೊಂಡು ನಾವು ರೂಮ್ ಕಡೆ ಹೊಂಟೀವಿ. ನೀವು ನೋಡ್ಬೋದು, ನಾವು ಫೈನಲಿ ಮಂತ್ರಾಲಯಕ್ಕೆ ಬಂದೀವಿ. ಇದು ಮಹಾದ್ವಾರ. ಇಲ್ಲಿಂದ ಎಂಟ್ರಿ ಆಗಿ ಸೀದಾ ಇದು ರಾಯರದ ಮೂರ್ತಿ. ಸೊ ಫಸ್ಟ್ ಅವ್ರಿಗೆ ನಮಸ್ಕಾರ ಮಾಡಿ ಇಲ್ಲೆಲ್ಲ ನೋಡ್ರಿ ಭಕ್ತಾದಿಗಳ ಮಲ್ಕೊಂಡಿರ್ತಾರು. ಇಲ್ಲಿ ರಾತ್ರಿ ಯಾಕೆ ಮಲ್ಕೋತಾರಂದ್ರೆ ಅವ್ರದ್ದೊಂದು ಪವಾಡ ಐತ್ರಿ. ಅಂದ್ರೆ ರಾಯರೇನೋ ರಾತ್ರಿ ಕಾಮಧೇನುವಿನ ರೂಪಿನೊಳಗೆ ಬಂದ ಅವ್ರಿಗೆ ಆಶೀರ್ವಾದ ಮಾಡ್ತಾರಂತ ಒಂದು ಹಿಂಗೆ ಏನೋ ಒಂದು ನಂಬಿಕೆ ಇರ್ತೈತ್ರಿ. ಸೊ ಹಾಗಾಗಿ ಇಲ್ಲೆಲ್ಲರೂ ಈ ಮಠದ ಮುಂದೆ ಸನ್ನಿಧಿ ಮುಂದೆ ಇಲ್ಲೆಲ್ಲ ಮಕ್ಕೊಂಬಿಡ್ತಾರೆ ರಾತ್ರಿ ಬಂದು.
ಹುಬ್ಬಳ್ಳಿ ಧರ್ಮಶಾಲೆ ಮಂತ್ರಾಲಯಂ. ನೋಡ್ರಿ, ನೈಟ್ ಎಷ್ಟು ಮಸ್ತ್ ಕಾಣತೈತಿ, ವಾವಲ್ಲ. ಇಲ್ಲಿಂದ ನಾವು ರೂಮ್ ಕೇಳಕ್ಕೆ ಹೋಗಿದ್ವಿ, ಅಲ್ಲೇ ರೂಮ್ ಕೊಟ್ಟರು. ಸೊ ರಾತ್ರಿ ಭಾಳ ಆಗೈತಿ ಖರೆ, ಗುಡಿ ಮುಂದಿಂದ ಹೋಗಕ್ಕೆ ಮನ್ಸಾಗಿರಂಗಿಲ್ಲ. ಇನ್ನು ಒಳಗೆ ಎಂಟ್ರೆನ್ಸ್ ಐತಿ. ನಾಳೆ ಬೆಳಗ್ಗೆ ಲಘು ಹೋಗಿ ನದಿ ಸ್ನಾನ ಮಾಡ್ಕೊಂಡು ರಾಯರ ದರ್ಶನ ಮಾಡ್ಕೋಬೇಕಂತ ಆಸೆ ಐತಿ ಖರೆ, ಯಾಕೋ ನಿದ್ದಿನ ಹತ್ವಲ್ತು. ಯಾವಾಗ ಹೋಗ್ತೀನಿ, ಯಾವಾಗ ದರ್ಶನ ಮಾಡ್ತೀನಿ ಹಂಗಾಗತೈತಿ. ಇದೇ ರಾಯರ ಕೃಪೆ ಅಂದ್ರೆ. ನಾಳೆ ಲಘು ಹೋಗಿ ದರ್ಶನ ಮಾಡಿ. ನೋಡ್ರಿ, ಎಷ್ಟು ಜನ ಮಲ್ಕೊಂಡಾರ ಮಂಟಪ ಒಳಗೆ. ಇವರಿಗೆಲ್ಲ ರೂಮ್ ಸಿಕ್ಕಿಲ್ಲ ಅಂತಲ್ಲ, ರಾಯರ ಮುಂದೆ ಮಂಟಪ ಮುಂದೆ ಮನ್ಕೊಳ್ಳೋದು ಏನೋ ಒಂದು ಖುಷಿ ಐತಿ. ಅದು ಹೇಳಿದ್ರೆ ಗೊತ್ತಾಗಂಗಿಲ್ಲ, ಅನುಭವಿಸ್ಬೇಕು.